ನಾವೆಲ್ಲರೂ ಕೂಡ ಒಂದ್ಸಾರಿ ಭಾರತ್ ಮಾತೆ ಜೈಘೋಷ ಮಾಡೋಣ. ಆ ಜೈಘೋಷ ಮಾಡಿ ನನ್ನ ಮಾತಿಗೆ ವಿರಾಮಿಸ್ತೇನೆ. ಹಿಮಾಲಯ ಮಹಾತ್ಮರ ಸನ್ನಿಧಿಯಲ್ಲಿ, ಜಮ್ಮು ಕಾಶ್ಮೀರದ ಕಣಿವೆಗಳಲ್ಲಿ, ಬಿಹಾರದ ಬೌದ್ಧ ವಿಹಾರಗಳಲ್ಲಿ, ದಿಲ್ಲಿಯ ಗಲ್ಲಿಗಳಲ್ಲಿ, ಕಾಶಿಯ ಪುಸ್ತಕ ರಾಶಿಗಳಲ್ಲಿ, ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ, ಅಮೃತ್ಸರದ ಸುವರ್ಣ ಮಂದಿರದಲ್ಲಿ, ರಾಜಸ್ಥಾನದ ರಾಜ ಮನೆತನಗಳಲ್ಲಿ, ಮಹಾರಾಷ್ಟ್ರದ ಭಗವಾನ್ ಧ್ವಜಗಳಲ್ಲಿ, ಕರ್ನಾಟಕದ ಮಣ್ಣಿನಲ್ಲಿ, ಮನೆಗಳಲ್ಲಿ, ಮನಗಳಲ್ಲಿ, ತಮಿಳುನಾಡಿನ ದೇವಸ್ಥಾನಗಳಲ್ಲಿ, ಕೇರಳದ ಕಡಲ ಕಿನಾರೆಗಳಲ್ಲಿ, ಗೋವಾದ ಚರ್ಚ್ಗಳಲ್ಲಿ, ಪಾಂಡಿಚೇರಿ ಅರವಿಂದ್ರ ಆಶ್ರಮಗಳಲ್ಲಿ, ಕವೀಂದ್ರ ರವೀಂದ್ರರ ಶಾಂತಿ ನಿಕೇತನದಲ್ಲಿ, ರಾಮಕೃಷ್ಣ ಆಶ್ರಮಗಳಲ್ಲಿ, ವಿವೇಕಾನಂದರ ವಿವೇಕದ ಮಾತುಗಳಲ್ಲಿ, ಗಾಂಧೀಜಿಯವರ ಪ್ರಬುದ್ಧ ಪ್ರಾರ್ಥನೆಯಲ್ಲಿ, ಭಗತ್ ಸಿಂಗ್ ರವರ ದೇಶಭಕ್ತಿಯಲ್ಲಿ, ಬಿಸ್ಮಿಲ್ಲಾ ಖಾನ್ರ ಶಹನಾಯಿ ಸ್ವರಗಳಲ್ಲಿ, ಲತಾ ಮಂಗೇಶ್ವರ ಸುಮಧುರ ಕಂಠದಲ್ಲಿ, ಜಾಕಿರ್ ಹುಸೇನ್ರ ತಬಲಾ ತಕಿದಿಮಿತಗಳಲ್ಲಿ, ಕುಣಿಯುವ ನವಿಲಿನ ಗರಿಗಳಲ್ಲಿ, ಹರಿಯುವ ನದಿಗಳ ಜರಿಗಳಲ್ಲಿ, ಹಚ್ಚ ಹಸಿರಿನ ಗಿರಿಗಳಿರಲಿ, ಸ್ವಚ್ಛ ಗಾಳಿ ಉಸಿರಿರಲಿ, ಅಷ್ಟೇಕೆ ನಮ್ಮೆಲ್ಲರ ಮನಗಳಲ್ಲಿ ಮಾರ್ತನಿಸಬೇಕಾದ ಮಾತೆ ಯಾರೋ ಬಂದಾರಂತ ಜೈ ಹೊಡಿಬೇಡ್ರಿ.
ಹಲೋ ಹಲೋ. ಹಾ, ಹೇಳ. ಇನ್ನ ಇಲ್ಲ. ನಮ್ಮ ಅಪ್ಪಾಜಿ ಮಾತಾಡತ್ತಾರ ನಮ್ಮ ಇದ್ರ ಚಿನ್ನಿಗರ ಅಪ್ಪಾಜಿ. ಹಾ, ನಿಂದಾಯ್ತು ಊಟ? ಊಟ ಆಗ್ಯದ? ಊಟ ಆಗ್ಯದ?
ನಮ್ಮೆಲ್ಲರಿಗೂ ಕೂಡ ಸಾಕುವಂತ ತಾಯಿ ಭಾರತ್ ಮಾತೆ ಜೋರಾಗಿ ಜೈಘೋಷ ಮಾಡ್ರಿ.
ಊಟ ಆಗ್ಯದ?
ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಬಂದಿಲ್ಲ.
ಹಾ, ಹೇಳು.
ನಿಮ್ಮ ಕೂಗು ಎಲ್ಲಿ ಕೇಳಬೇಕಂತಂದ್ರೆ ಭಾರತದ ಗಡಿಯೊಳಗೆ ಬರುವಂತ ವೈರಿಗಳನ್ನ ಹೊಡೆಯುವಂತ ಸಂದರ್ಭದೊಳಗೆ ಎಲ್ಲೋ ಒಂದು ಕಡೆ ನಿದ್ದೆಗೆ ಜರುಗುವಂತ ಕ್ಷಣದೊಳಗ ಮಹಾಶಿವಾಲಯ ಅನ್ನುವಂತ ನಾಡಿನೊಳಗ ಎಲ್ಲಾ ನಾಗರಿಕರು, ಎಲ್ಲಾ ಪ್ರಜೆಗಳು ನಮ್ಮನ್ನ ಎಚ್ಚರ ಮಾಡ್ತಾ ಇದಾರಂತ ಯೋಧರಿಗೆ ಗೊತ್ತಾಗ್ಬೇಕು.
ಹೇಳು. ಮಾತಾಡ್ದಾಗ. ಹಾ,
ಆ ನಿಟ್ಟಿನೊಳಗೆ ನಿಮ್ಮ ಜೈಘೋಷ ಇರ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬಂದಾರ.